ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ನನ್ನ ಅಂತರಾತ್ಮ ಹೇಳ್ತಾ ಇತ್ತು, ನಾನೊಂದು ಯಶಸ್ಸಿನ ಹೊಸ್ತಿಲಲ್ಲಿ ನಿಂತ್ಕೊಂಡಿದ್ದೀನಿ ಅಂತ. ಈಗ ಯಶಸ್ಸಿನ ಒಳಗೆ ಸೇರ್ಕೊಂಡಿದ್ದೀನಿ, ತುಂಬ ಖುಷಿ ಆಗ್ತದೆ. ಒಂದು, ನಾವು ಬೇಸಿಕಲಿ ಸಿನಿಮಾ ಕೆಲಸಗಾರರು. ನಾವು ಕೆಲಸ ಮಾಡುವ ಸಿನಿಮಾ ಅದು ಒಳ್ಳೆ ರಿಸಲ್ಟ್ ಕೊಡಲಿ, ಅದರ ನಟರ ನಟನೆ ತುಂಬ ಚೆನ್ನಾಗಾಗಲಿ, ಅದರ ಯಜಮಾನರಿಗೆ ಒಳ್ಳೇದಾಗಲಿ ಅಂತ ನಾವೆಷ್ಟೇ ನಮ್ಮ ಸಂಬಳಕ್ಕೆ ಜಗಳ ಆಡಿದ್ರು ಕೂಡ ಮನಸ್ಸಲ್ಲಿ ಹಾರೈಸ್ತಾ ಇರ್ತೀವಿ. ಅದು ಇಲ್ಲಾಗಿದೆ, ನನಗೆ ಭಾರಿ ಖುಷಿ. ನಮ್ಮ ಯಜಮಾನರಿಗೆ ಹಾಡು, ಸಂಗೀತ, ನಟ ಎಲ್ಲರೂ ಸಕ್ಸಸ್ ಆಗಿದ್ದೀವಿ ಅನ್ನೋದು ತುಂಬ ಖುಷಿ. ನಾನೊಂದು ಸಣ್ಣ ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ. ನನ್ನ ಜೊತೆ ಸುಮಾರು ಅರವತ್ತು ಹುಡುಗರು ಕೆಲಸ ಮಾಡ್ತಾರೆ ಸೆಟ್ಟಿಗೆ. ಅದರಲ್ಲಿ ಹೆಚ್ಚಿನವರು ಉತ್ತರ ಕರ್ನಾಟಕದ ಹಳ್ಳಿಗಾಡಿನ ಹುಡುಗರು. ನಾನು ಸುಮಾರು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಐವತ್ತು ಅರವತ್ತು ಸಿನಿಮಾ ಕೆಲಸ ಮಾಡಿದ್ದೀನಿ. ಯಾವತ್ತೂ ಕೂಡ ಸಿನಿಮಾ ಆದಮೇಲೆ ಹುಡುಗರು ಸರ್ ನಾವು ಸಿನಿಮಾ ನೋಡಲೇಬೇಕು ಅಂತ ಹೇಳಿದ್ದೇ ಇಲ್ಲ. ಈ ಸಾರಿ ಕೆಲಸದ ಒತ್ತಡ ಇದೆ, ನಾನು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಕೂತ್ಕೊಳ್ಳೋದು, ಇಲ್ಲ ಇಲ್ಲ ಸಿನಿಮಾ ನೋಡೋಣ, ಒಂದು ವಾರ ಆದ್ಮೇಲೆ ನೋಡೋಣ, ಈಗ ಬೇಡ, ನಾನೇ ಟಿಕೆಟ್ ಕೊಡಿಸ್ತೀನಿ ಅಂತ ನಾನು ಟಿಕೆಟು ಕೊಡಿಸ್ ಕೊಡ್ತೀನಿ ಅಂತ ಹೇಳಿದ್ದೆ. ಆದರೆ ಈ ಸಾರಿ ನಿನ್ನೆ ಮೊನ್ನೆ ನನ್ನಲ್ಲಿರುವ ನಲವತ್ತೆರಡು ಹುಡುಗರು ಕಂಪಲ್ಸರಿ ಕೂತು ಸಂಜೆ ಹೊತ್ತಿಗೆ ಬಂದು ಸರ್ ಆರು ಗಂಟೆ ಕೆಲಸ ಕ್ಲೋಸು, ನಾವು ಸಿನಿಮಾ ಹೋಗ್ಬೇಕಂತ ನಲವತ್ತೆರಡು ಹುಡುಗರು ಎರಡು ದಿವಸ ನೋಡಿದ್ದಾರೆ. ಇದು ಇಡೀ ಕರ್ನಾಟಕಕ್ಕೆ ಸಣ್ಣ ಮಾದರಿ. Thank you very much.